ಇಂಗ್ಳಿಯ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಸಂಪನ್ನ. ಚಿಕ್ಕೋಡಿ ತಾಲೂಕಿನ ಇಂಗ್ಳಿ ಗ್ರಾಮದ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಗುರುವಾರ ದಿನಾಂಕ ಇಪ್ಪತ್ಮೂರರಂದು ಸ್ವಾಮಿ ವಿವೇಕಾನಂದರ ಒಂದು ನೂರ ಅರವತ್ತೆರಡನೇ ಜಯಂತಿಯನ್ನು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೊಳವಾಡದ ಸಾಹಿತಿಗಳು ಮತ್ತು ಕೀರ್ತನಕಾರರಾದ ಹಬಪ ಶ್ರೀ ಸುಭಾಷ್ ಶೇವಾಳೆ ಮಹಾರಾಜರು ವಹಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಕಲಿತು ಗುರು ಹಿರಿಯರನ್ನು ಗೌರವದಿಂದ ಕಾಣುವ ಜೊತೆಗೆ ವಿಶ್ವಕ್ಕೆ ಶ್ರೇಷ್ಠವಾದ ನಮ್ಮ ಸಂಸ್ಕೃತಿಯನ್ನು ಕಾಪಾಡಬೇಕು ಎಂದರು.
ಫಲವಾಗಿ ಒಂದು ಹಣ್ಣನ್ನು ಕೊಡ್ತಾ ಇದೆ. ಅವ ಹಣ್ಣು ಎಂತವತ್ತಂದ್ರ ಅದು ಪೇರಲ ಹಣ್ಣಲ್ಲ, ಅದು ಸೀತಾಫಲ ಹಣ್ಣಲ್ಲ, ಅದು ಹುಣಸೆ ಹಣ್ಣಲ್ಲ, ಅದು ಸೇಬು ಹಣ್ಣಲ್ಲ. ಅವು ಯಾವ ಹಣ್ಣ ಅಂತಂದ್ರೆ ಅವು ಜ್ಞಾನದ ಹಣ್ಣುಗಳು. ಆ ಜ್ಞಾನದ ಹಣ್ಣುಗಳ ಹೆಸರು ಏನಂತಂದ್ರೆ ಅವರು ಡಾಕ್ಟರ್ ಅನ್ನುವಂತ ಹಣ್ಣ, ಇಂಜಿನಿಯರ್ ಅನ್ನುವಂತ ಹಣ್ಣ, ಆಮೇಲೆ ಆ ಉಪನ್ಯಾಸಕರು ಅನ್ನುವಂತ ಹಣ್ಣ. ಈ ರೀತಿ ಹಣ್ಣುಗಳಿದಾವ ಆ ಮರದೊಳಗೆ. ಆ ಹಣ್ಣುಗಳೇನ್ ಮಾಡ್ತಾವಂತಂದ್ರೆ ಇಡೀ ಸಮಾಜಕ್ಕೆ ಒಂದ್ ಏನಪ್ಪಾ ಅಂತಂದ್ರೆ ಅವ ಏನ್ ಮಾಡ್ತಾವಂತಂದ್ರೆ ಸಂತೋಷವನ್ನು ಕೊಡ್ತಾರ. ಆ ಸಂತೋಷ ಕೊಡುವಂತ ಹಣ್ಣುಗಳು ಇವತ್ತು ವೇದಿಕೆಯನ್ನ ಅಲಸ್ಕೊಂಡ್ ಅಲಂಕರಿಸಿಕೊಂಡಿದ್ದಾರೆ. ಹಿಂದೆ ಏಳೆಂಟು ವರ್ಷದ ಹಿಂದೆ, ಹತ್ತು ವರ್ಷದ ಹಿಂದೆ, ಹದಿನೈದು ವರ್ಷದ ಹಿಂದೆ ಇಲ್ಲಿ ಆ ವಿದ್ಯಾರ್ಥಿಗಳು ಕಲೀಲಿಕ್ಕೆ ಬಂದವರು ಒಂದು ಆ ಕಣಕಿನ ಮುದ್ದೆಯಂತೆ ಅವರು ಇದ್ದಂತ ಸಮಯದೊಳಗೆ ಅವರ ಸ್ವಭಾವ, ಅವರಲ್ಲಿರುವಂತ ಭಾವನೆಗಳು, ಅವರಲ್ಲಿರುವಂತ ಒಂದು ಏನಪ್ಪಾ ಅಂತಂದ್ರೆ ಜ್ಞಾನ ನೋಡಿದ್ರೆ ನಾವು ಏನೋ ಅವ್ರಿಗೆ ಹೇಳ್ಬೇಕು, ಏ ಅವ್ರಿಗೆ ಹೇಳ್ಬೇಕು, ನಾವು ಆ ವಿದ್ಯಾರ್ಥಿಗಳಿಗೆ ಹೇಳ್ಬೇಕು, ಅವ್ರಿಗೆ ದಾರಿ ತೋರ್ಬೇಕು ಅನ್ನುವಂಥದ್ದು ಶಿಕ್ಷಕರ ಮಾಡ್ತಿದ್ದು ನಾವೆಲ್ಲ. ಆದ್ರೆ ಇವತ್ತ ಅವ್ರ ಮಾತುಗಳನ್ನ ಕೇಳಿದಾಗ ಅವ್ರ ಒಂದು ಹುದ್ದೆಯನ್ನ ಸ್ಥಾನಮಾನದಲ್ಲಿ ಇರುವಂತ ಪೊಸಿಷನ್ದಲ್ಲಿ ಈಗ ಅವ್ರದ್ದು ನಾವು ಕೇಳ್ಬೇಕು ಅನ್ಸಾಕತೈತಿ. ಅಷ್ಟು ದೊಡ್ಡವರಾಗಿ ಬೆಳೆದಿದ್ದಾರೆ ನಮ್ಮೆಲ್ಲ ವಿದ್ಯಾರ್ಥಿಗಳು. ಮತ್ತೊಮ್ಮೆ ಅವ್ರ ಸಲುವಾಗಿ ಚಪ್ಪಾಳೆ ತಟ್ರಿ. ಯಾಕಂದ್ರೆ ನೋಡೋದು ಒಂದು ಸುಂದರ, ಎಷ್ಟು ಸುಂದರವಾಗಿ ಮಾತಾಡ್ತಾರೆ. ಯಾಕಂದ್ರೆ ಹರ್ಷದಾಯ್ತು, ಆಮೇಲೆ ನಮ್ಮ ವೈಭವ್ ಆಯ್ತು, ಪೂಜಾ, ಆಮೇಲೆ ದ್ರಾಕ್ಷಾಯಣಿ. ಇದರಲ್ಲಿ ಸೌರಭ್ ಒಂದ್ ಮಾತು ಹೇಳ್ತಿದ್ದ, ಏನಂತಂದ್ರೆ ನಮ್ ಫೀಲ್ಡ್ ಬೇರೆ ಅದ ರೀ, ನಾವೆಲ್ಲ ವ್ಯವಸ್ಥೆ ಮಾಡೋರು. ಯಾಕಂತಂದ್ರೆ ನಾವು ಒಕ್ಕಲ್ತನ ಮಾಡುವಂತ ರೈತಾಪಿ ಕುಟುಂಬದಲ್ಲಿ ಹೋದಾಗ ಒಂದೆರಡು ಮಾತುಗಳನ್ನ ಮಾತಾಡಬಹುದು, ತಿಳಿಸಿ ಹೇಳ್ಬಹುದು. ಆದ್ರೆ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ನನಗೆ ಆಗುದಿಲ್ಲ. ಆದ್ರೆ ವೇದಿಕೆ ಮಾತಾಡ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಮೂರು ಜಿಲ್ಲಾ ಸಂಭಾಳಿಸ್ತಾನ ನಾವು, ಮೂರು ಜಿಲ್ಲಾ ಸಂಭಾಳಿಸ್ತಾನ ವ್ಯ- ವ್ಯವಸ್ಥಾಪಕನಾಗಿ. ಯಾಕಂತಂದ್ರೆ ಅಂತ ಒಂದು ಜ್ಞಾನ, ಅಂತ ಒಂದು ಪರಿಣಿತಿ, ಅಂತ ಒಂದು ಇವತ್ತು ಸ್ಟೇಟಸ್ ಅವರಿಗೆ ಒದಗಬೇಕಾದ್ರೆ ಅವರಲ್ಲಿರುವಂತದ್ದು ಒಂದು ಏನಂತಂದ್ರೆ ಒಂದು ದೊಡ್ಡ ಒಳ್ಳೆಯ ಗುಣ ಅದ. ಆ ಗುಣ ಎಲ್ಲರಲ್ಲಿ ಇರ್ಬೇಕು. ಅದು ಯಾವ್ದಂತಂದ್ರೆ ವಿನಮ್ರತೆ. ಅದು ವಿನಮ್ರತೆ ಬಹಳ.
ಅತಿಥಿಗಳಾಗಿ ಜೀವಾಗ್ರೋ ಪ್ರಾದೇಶಿಕ ವ್ಯವಸ್ಥಾಪಕ ಸೌರಭ್ ಮಿರ್ಜಿ, ಚಿಕ್ಕೋಡಿ ಸಿಎಲ್ಇ ಕಾಲೇಜಿನ ಉಪನ್ಯಾಸಕ ವೈಭವ್ ಪಾಟೀಲ್, ಟಾಟಾ ಕನ್ಸಲ್ಟೆನ್ಸಿಯ ಸಿಸ್ಟಮ್ ಇಂಜಿನಿಯರ್ ದ್ರಾಕ್ಷಾಯಿಣಿ ಚೌಗ್ಲೆ, ನೆದರ್ಲ್ಯಾಂಡ್ನ ಸಾಫ್ಟ್ವೇರ್ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೂಜಾ ಪೂಜಾರಿ ಮತ್ತು ಹರ್ಷವರ್ಧನ್ ಡೋನ್ವಾಡಿ ಮಾತನಾಡಿದರು.
ಎಂದರೆ ಒಂದು ಘನ ಘನಾತ್ಮಕ ವಸ್ತುವಿನ ಶಕ್ತಿಯನ್ನು ಅದನ್ನು ಮೃದುಗೊಳಿಸಬೇಕಾದರೆ ಅದಕ್ಕೆ ಉಷ್ಣ ಬೇಕು. ಹಾಗೆ ಒಬ್ಬ ವಿದ್ಯಾರ್ಥಿ ಜೀವನವನ್ನು ಮೃದುಗೊಳಿಸಬೇಕಾದರೆ ವಿದ್ಯೆ ಮತ್ತು ಸಂಸ್ಕಾರ ಕಲಿಸಬೇಕು. ಅದೇ ವಿದ್ಯೆ ಮತ್ತು ಸಂಸ್ಕಾರ ಕಲಿಸುವ ಶಕ್ತಿಯನ್ನು ಈ ಶಾಲೆ ಮಾಡಿಕೊಡುತ್ತದೆ. ಹಾಗೆ ಶ್ರೀ ರಾಮ್ ರಾಮಕೃಷ್ಣ ಪರಮಹಂಸರು ಒಬ್ಬ ನರೇಂದ್ರನನ್ನು ನೋಡಿ ಒಬ್ಬ ನರೇಂದ್ರನಿಗೆ ಕಲಿಸ ಕೊಟ್ಟ ವಿದ್ಯೆ ಮತ್ತು ಗುರುದೀಕ್ಷೆಯಿಂದ ಇವತ್ತಿಗೆ ಜಗತ್ ಪ್ರಸಿದ್ಧ ಶ್ರೀ ಸ್ವ ಸನ್ಮ ಸನ್ಯಾಸಿಯಾಗಿ ಸ್ವಾಮಿ ವಿವೇಕಾನಂದರಿಗೆ ಕೊಡುಗೆ ಕೊಟ್ಟಿದ್ದಾರೆ. ಅಂತಹ ವಿದ್ಯಾರ್ಥಿ ಅಂತಹ ಈ ಶಾಲೆಯಿಂದ ನೂರಾರು ವಿದ್ಯಾರ್ಥಿಗಳಿಗೆ ನೂರಾರು ನೂರಾರು ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಿ ಒಂದು ಸುಂದರ ಶಿಲೆಯಾಗಿ ಶಿಲೆಯಾಗಿ ನಿರ್ಮಿಸಿದ ಕೊಡುಗೆ ನಮ್ಮ ಶಾಲೆ ನೀಡುತ್ತದೆ. ಒಬ್ಬ.
ಆ, ಒಂದು ವಿಷಯವನ್ನ ಹೇಳ್ಬೇಕಂದ್ರೆ, ನಾನು ಕೂಡ ಇದೇ ಶಾಲೆಯಲ್ಲಿ ಕಲಿತು ಇದೇ ಶಾಲೆಯಲ್ಲಿ ಇವತ್ತು ಸನ್ಮಾನವನ್ನ ಸ್ವೀಕರಿಸ್ತಿದ್ದೀನಂದ್ರೆ ಏನೋ ಒಂದು ವಿಶೇಷತೆ ನನ್ನಲ್ಲಿಲ್ಲ, ಈ ಅಡ್ಮಿನಿಸ್ಟ್ರೇಷನ್ದಲ್ಲಿದೆ, ಅದೇ ರೀತಿಯಾಗಿ ಈ ಶಾಲೆಯಲ್ಲಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಇವತ್ತು ನಾನು ಬಂದಾಗ ನನ್ನನ್ನ ಅತಿಥಿಗಳನ್ನ ಕೂಡಿಸಿರುವಂತಹ ಕೊಠಡಿಯಲ್ಲಿ ಕೂತಾಗ ಹಲವಾರು ವಿವೇಕ ಸ್ಮೃತಿಗಳನ್ನ ನೋಡಿದೆ. ಆಗ ನನಗೆ ತಿಳಿದ ನನ್ನ ಗಮನಕ್ಕೆ ಬಂದಂತ ವಿಷಯ ಏನಂದ್ರೆ, ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಏನು, ಆಡಳಿತ ಅಂದ್ರೆ ಏನು. ಈಗಾಗಲೇ ನಾವು ನೋಡಿದ್ವಿ, ಸಾಕಷ್ಟು ಜನ ದಾನಿಗಳು ನಮಗೆ ಹಣವನ್ನ ನೀಡಿ ಸಹಕರಿಸಿದ್ದಾರೆ. ಆದ್ರೆ ಅದನ್ನ ಯಾವ ರೀತಿಯಾಗಿ ಅಡ್ಮಿನಿಸ್ಟ್ರೇಷನ್ಗಾಗಿ ಬಳಸ್ಕೊಳ್ಬೇಕು ಅನ್ನೋದನ್ನ ನಾನು ಡಾಕ್ಟರ್ ಅಜಿತ್ ಚಿಗ್ರೆ ಸರ್ ಅವರಿಂದ ಕಲಿತ್ಕೊಳ್ಬೇಕಂತ ಈ ಒಂದು ಸಭೆಯಲ್ಲಿ ಹೇಳ್ತೀನಿ. ಅದೇ ಅಲ್ಲದೆ ಚಿಕ್ಕವರಿಗೂ ನಾನು ಚಿಕ್ಕವರಿರುವ ಇದ್ದಾಗಲೂ ವಾರ್ಷಿಕ ಸ್ನೇಹ ಸಮ್ಮೇಳನ.
ಶಿಕ್ಷಕರ ಸಹಾಯ ಇವು ನನಗೆ ಸದಾ ಮಾರ್ಗದರ್ಶಕರಾಗಿದ್ದು, ಇಂದು ನಾನು ನಿಮ್ಮ ಮುಂದಿರುವಾಗ ನಾನು ಹೊತ್ತಿರುವ ಎಲ್ಲ ಸಾಧನೆಗಳು, ಅನುಭವಗಳು ಇವೆಲ್ಲವೂ ಈ ಶಾಲೆಯ ಕೊಡುಗೆ. ನಾವು ಸಣ್ಣವರಿದ್ದಾಗ ನಮ್ಮ ಶಾಲೆ ಶುರುವಾಗಿದ್ದು ಹನುಮಾನ್ ಮಂದಿರದಲ್ಲಿ. ಈಗ ಇಷ್ಟು ದೊಡ್ಡ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಇದು ನೋಡಲು ನಮಗೆ ಹೆಮ್ಮೆ ಪಡುವ ವಿಷಯ. ಈ ಸಂಸ್ಥೆಯನ್ನು ಇಷ್ಟು ಬೆಳೆಸಿದ್ದಕ್ಕಾಗಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ನಾನು ಅಭಿನಂದನೆಯನ್ನು ಕೋರುತ್ತೇನೆ.
ಕೊನೆಯದಾಗಿ ನನ್ನ ಕುಟುಂಬದ ಬಗ್ಗೆ ಹೇಳುವುದಾದರೆ, ನಾನು ಹುಟ್ಟಿ ಬೆಳೆದದ್ದು ತುಂಬು ಕುಟುಂಬದಲ್ಲಿ. ಇನ್ನೂ ತನಕ ನಿಮ್ಮಲ್ಲಿ ಎಷ್ಟೋ ಮಂದಿಗೆ ಗೊತ್ತಿಲ್ಲ ನಾವು ಯಾರು ಯಾರ ಮಕ್ಕಳಂತ. ಹಂಗ ನಮ್ಮನ್ನ ಬೆಳೆಸಿದಾರೆ ಅವರು. I am lucky to have them in my life. ನನ್ನ ಅಪ್ಪ, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ನಮ್ಮ ಅಜ್ಜಿ ಎಲ್ಲರೂ, ಅವರೆಲ್ಲರೂ ಇರೋದಕ್ಕೆ ನಾನು ಇಂದು ಒಂದು ಹೆಸರು ಪಡೆಯೋಕ್ಕಾಗೈತಿ. ನನಗೆ ಯಾವಾಗೂ ರೈಟ್ ಟೈಮ್ ಆಮೇಲೆ ಸ್ಟೇಜ್ ಸಿಕ್ಕಿರಲಿಲ್ಲ ಹೇಳಕ್ಕೆ. ಇವತ್ತು ನಾ ಇವತ್ತು ಏನಾರ ಒಂದು ಜಾಬ್ ಮಾಡತ್ತೇನೋ, ಒಂದು ಹೆಸರು ಮಾಡಿದೇನಂದ್ರೆ ಅದಕ್ಕೆ ಮೇನ್ ಕಾರಣ ನಮ್ಮ ಅಪ್ಪ. ಅವರು ಎಷ್ಟೋ ಮಂದಿಗೆ ಅನ್ನಕತ್ತಿರ, ಹುಡುಗಿಗೆ ಯಾಕೆ ಹುಬ್ಳಿಗೆಲ್ಲ ಇಟ್ಟು ಶಾಲೆ ಕಲ್ಸತಿ ಅಂತ. ಅವಾಗ ಅವ್ರು ಅಷ್ಟು ಮಂದಿ ಮಾತು ಕೇಳಿದ್ರ ನಾ ಇವತ್ತು ನಿಮ್ಮ ಮುಂದೆ ನಿಂತು ಮಾತಾಡೋಕೆ ಆಗ್ತಿರ್ಲಿಲ್ಲ. ನನ್ನ ಲೈಫ್ನಾಗ ಅವ್ರಿಗೆ ನಾ ಯಾವಾಗೂ ಚಿರಋಣಿ. ನಮ್ಮ ಶಾಲೆ ಇನ್ನೂ ಎತ್ತರಕ್ಕೆ ಬೆಳೀಲಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಎಲ್ಲ ಕ್ಷೇತ್ರದಲ್ಲಿ ಹೆಸರು ಮಾಡಲೆಂದು ಆಶಿಸುತ್ತೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒನ್ ಆಫ್ the I ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕೆ ಮೇನ್ ರೀಸನ್ ಅಂದರೆ ನಮ್ಮ ಶಾಲೆ. ಯಾಕಂದರೆ ಒಂದು ಗಿಡ ಬೆಳಿಬೇಕಾದ್ರೂ ಆ ಗಿಡ ಚಿಕ್ಕದಿದ್ದಾಗ ಇದ್ದಾಗದಿಂದಲೇ ನಾವು ಅದಕ್ಕೆ ನೀರು ಹಾಕಬೇಕು, ಇಲ್ಲಾಂದರೆ ಆ ಗಿಡ ಅಲ್ಲೇ ಬತ್ತಿ ಹೋಗುತ್ತೆ. ಹಾಗೆ ಒಂದು ಮನೆ ಕಟ್ಟಬೇಕಾದ್ರೂ ಫೌಂಡೇಶನ್ is very important. ಯಾಕಂದರೆ ನಿಮ್ಮ ಬೇಸೆ ಕರೆಕ್ಟ್ ಸ್ಟ್ರಾಂಗ್ ಇರಲಿಲ್ಲ ಅಂದ್ರೆ, ಬೇಸೆ ನೀವು ಕರೆಕ್ಟ್ ಹಾಕಲಿಲ್ಲ ಅಂದ್ರೆ ಮನೆ ಕಟ್ಟೋಕ್ಕಾಗಲ್ಲ, ಮನೆ ಅಲ್ಲೇ ಬಿದ್ದು ಹೋಗುತ್ತೆ. ಹಾಗೆ ಒಂದು ವ್ಯಕ್ತಿ ಜೀವನದಲ್ಲೂ ಸಹ ಮುಂದೆ ಹೋಗ್ಬೇಕಂದ್ರೆ ವ್ಯಕ್ತಿಯೊಳಗೆ ನಾವು ಚಿಕ್ಕವರಿದ್ದಾಗ ಎಲ್ಲ ಸಂಸ್ಕಾರ, ನೀತಿ ಎಲ್ಲ ಕಲಿಸ್ಕೊಡ್ಬೇಕಾಗತ್ತೆ. ಸೊ ನಮ್ಮ ಜೀವನದಲ್ಲಿ ಆ ನೀತಿ ಸಂಸ್ಕಾರ ಪಾಠಗಳನ್ನು ನಮ್ಮ ಶಾಲೆ ಹೇಳ್ಕೊಟ್ಟಿದೆ. ಅದಕ್ಕೆ.
ಬೇಕಾಗತ್ತೆ. ಯಾಕಂದ್ರೆ ಆತನಿಗೂ ಕೂಡ ಆ, ಆತನ ಎಜುಕೇಶನ್ ಅಲ್ಲಿ ಮುಂದೆ ಹೋಗಿ ಒಂದು ಒಳ್ಳೆಯ ಆ, ಒಳ್ಳೆಯ ಅಭ್ಯಾಸವನ್ನು ಮುಗಿಸಿ ಒಳ್ಳೆಯ ಎಕ್ಸ್ಪೀರಿಯನ್ಸ್ ತಗೊಳಕ್ಕೆ ಟೈಮ್ ತಗೊಳತ್ತೆ. ಸೊ ಹತ್ತು ವರ್ಷ ಆದ್ರೂ ನಮ್ಮನ್ನ ಮರ್ತಿಲ್ಲ ಈ ಸ್ಕೂಲು, ಇನ್ ಮುಂದೆ ಮರೆಯೋದಿಲ್ಲ. ಸೊ ಈ ಸ್ಕೂಲ್ ಬಗ್ಗೆ ಮೊದ್ಲು ಹೇಳ್ಬೇಕಂದ್ರೆ ನಾನು, ಆ, ಈ ಸ್ಕೂಲ್ ಜಸ್ಟ್ ಬರೀ ಇಂಜಿನಿಯರ್ಸ್ ಅಲ್ಲ, ಆ, ಸ್- ಓ, ಬರೀ ಮೆಡಿಕಲ್ ಸ್ಟೂಡೆಂಟ್ಸ್ ಅಲ್ಲ, ಒಳ್ಳೆಯ ಒಂದು ದೇಶಕ್ಕೆ ದೇಶಕ್ಕೆ ಬೇಕಾಗಿರುವಂತ ಸೋಲ್ಜರ್ಸ್ ಅನ್ನು ಕೂಡ ಈ ಈ ಸ್ಕೂಲಿಂತ್ರ ತುಂಬಾ ಜನರು ಗ್ರಾಜುಯೇಟ್ ಆದ ತಕ್ಷಣ ಈ ಸ್ಕೂಲಿ ಈ ಸ್ಕೂಲಿಂತ್ರ ಸೋಲ್ಜರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ನೆಕ್ಸ್ಟ್ ಈ ಸ್ಕೂಲ್ನ ಮೇನ್ ಒಂದೆರಡು ವಿಷಯಗಳನ್ನ ಹೇಳ್ಬೇಕಾದ್ರೆ, ಈ ಸ್ಕೂಲನ್ನು ಹೊಗಳ್ಬೇಕಾದ್ರೆ ಈ ಸ್ಕೂಲ್.
ಅಧ್ಯಕ್ಷತೆಯನ್ನು ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಅಜಿತ್ ಚಿಗರೆ ವಹಿಸಿ ಮಾತನಾಡಿದರು.
ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಈಗ ನೋಡ್ರಿ, ನಾವು ಈಗ ಶೆವಾಳ ಸರ್ ಹೇಳ್ರಲ್ಲ, ಯಾನ ನಮ್ಮ ರತ್ನಗಳಂತ, ಇವ್ರು ಎಷ್ಟು ಚಂದ ಮಾತಾಡ್ರಿ. ವೈಭವ್ ಪಾಟೀಲ್ ಆಗಲಿ ಅಥವಾ ಸೌರಭ್ ಮಿರ್ಜೆ ಆಗಲಿ, ದ್ರಾಕ್ಷಾಯಣಿ ಚೌಗಲೆ ಆಗಲಿ, ಹರ್ಷಲ್ ಡೋನ್ವಾಡೆ, ಪೂಜಾ ಪೂಜಾರಿ. ಈಗ ನಿಮ್ಗೆ ಇವ್ರನ್ನ ಗೆಸ್ಟ್ ಮಾಡುವ ಉದ್ದೇಶ ಯಾನಂತ ಹೇಳಿ ಶೆವಾಳ ಸರ್ಗಳು ಹೇಳ್ರಿ, ಈಗಾಗಲೇ ಹೇಳಿದಾರೆ. ಯಾಕಂತಂದ್ರೆ ಹತ್ತನೇತಿ ಇರುವಂತ ಮಕ್ಕಳು ಹತ್ತನೇತಿ ಇರಲಿ ಒಂಬತ್ತನೇತಿ ಇರಲಿ, ಇಲ್ಲಿಂದ ಸ್ಕೂಲಿಂದ ಕಲ್ತು ಆದ ನಂತರ ನಿಮ್ಮನ್ನ ಇವರು ಆದರ್ಶ ಇರ್ಬೇಕು. ಯಾಕಂತಂದ್ರೆ ಇವ್ರು ಯಾವ ತರ ಇಲ್ಲಿ ಬಂದ ನಮ್ಮ ಅಲಂಕರಿಸಿದಾರ, ಅವರ ಅತಿಥಿಯನ್ನ ಅಲಂಕರಿಸಿದರು. ನಾವು ಒಂದ್ ದಿವಸ ಬಂದು ಇಲ್ಲಿ ಕುಂಡಿರ್ಬೇಕು ಅಂತ ನಿಮ್ಮ ನದಿ ಆಶಯ ಇರ್ಬೇಕು, ಇದೇ ಗೋಲ್ ಇರ್ಬೇಕು. ಯಾಕಂದ್ರೆ ಯಾರಷ್ಟು ಡಾಕ್ಟರ್ ಆಗಲಿ, ಇಂಜಿನಿಯರ್ಸ್ ಆಗಲಿ ಅಥವಾ ಪ್ರಾಧ್ಯಾಪಕ ಆಗಲಿ, ಬಹಳಷ್ಟು ಜನ ಮುಂದಿನ ನಾ ಮುಂದಿನ ವರ್ಷ ನಾ ಎಲ್ಲರಿಗೂ ಹೇಳ್ತೇನೆ, ನಾನೀಗ ಬಹಳಷ್ಟು ಜನ ನಮ್ಮದ ಒಳ್ಳೆ ರೈತರಾಗಿದ್ದಾರೆ, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಅವ್ರನ್ನೂ ಕೂಡ ನಾವು ಇಲ್ಲಿ ತಂದ ಅವ್ರನ್ನು ಸತ್ಕಾರ ಮಾಡ್ಬೇಕಂತ ಇಚ್ಛೆ ಐತಿ. ಯಾಕಂತಂದ್ರೆ ನುಸ್ತಾ ಇಂಜಿನಿಯರ ಡಾಕ್ಟರ್ ಆದ ಆಗಿ ನೀವು ನುಸ್ತಾ ಹೊರಗೆ ಬರ್ರಿ ಅಂತ ಅನ್ನಂಗಿಲ್ಲ. ಎಲ್ಲರೂ ಒಂದ್ ಸ್ವಲ್ಪ ಜನ ಡಾಕ್ ರೈತರಾಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು. ಅವರು ಕೂಡ ಅಂದ್ರೆ ನೀವು ಅವ್ರದ್ದು ಆದರ್ಶ ತಗೋಬೇಕು. ಆದರ್ಶ ತಗೊಂಡ ಈಗ ಶೆವಾಳ ಸರ್ ಅಂತೂ ಬಹಳಷ್ಟು ಹೇಳಿದಾರ. ಈಗ ನಾ ಹೇಳ್ಬೇಕಂತಂದ್ರೆ ಈ ಸಂಸ್ಥೆ ಬೆಳಿಬೇಕಾದ್ರೆ ನಾವೆಲ್ಲ ಆ ಇವರೆಲ್ಲರೂ ಕೂಡಿಸಿ ಬೆಳೆಸಬೇಕಾದ್ರೆ ನಮ್ಮದು ಯಾರನ್ನೇ ತೊಗೊಳೋ ಕೆಲಸ ಇಲ್ಲ. ಯಾಕಂದ್ರೆ ಊರ ಹಿರಿಯರು, ಊರ ಹಿರಿಯರಾಗಲಿ, ಸಂಘ ಸಂಸ್ಥೆಗಳಾಗಲಿ, ಅಥವಾ ನಮ್ಮ M L A M L ಸಿಗಳ M ಪಿಗಳಾಗಲಿ, ಅಥವಾ ನಮ್ಮ ಊರಿಂದೆಲ್ಲ ನೀವು ನೀವು ಎಲ್ಲ ಇಲ್ಲಿ ಸ್ಕೂಲ್ಗೆ ಹಾಕಿ ಅಂತ ಮಕ್ಕಳನ್ನ ನೀವು ಹಾಕಿ ನಮ್ಮ ಶಾಲೆಗೆ ಒಂದು ಕೀರ್ತಿ ನಿಮ್ಮ ನಿಮ್ಮ ಸಹಕಾರದಿಂದನೇ ನಾವು ಈ ಸಂಸ್ಥೆ ಬೆಳೆಸಲಿಕ್ಕೆ ಸಾಧ್ಯ ಐತಿ. ಆದರೂ ನಮ್ಮಿಂದ ಏನು ಸಾಧ್ಯ ಇಲ್ಲ ಅಂತ ನಾ ಇಲ್ಲಿ.
ಕಾರ್ಯಕ್ರಮದಲ್ಲಿ ಮೊದಲಿಗೆ ವಿದ್ಯಾದೇವಿ ಸರಸ್ವತಿ ದೇವಿಯ ಮತ್ತು ಸ್ವಾಮಿ ವಿವೇಕಾನಂದರ ಭಾವಚಿತ್ರದ ಪೂಜೆಯೊಂದಿಗೆ ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು. ಇದೇ ವೇಳೆ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ನೂತನವಾಗಿ ಆಯ್ಕೆಗೊಂಡ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಮತ್ತು ಸದಸ್ಯರನ್ನು ಸನ್ಮಾನಿಸಲಾಯಿತು. ನಂತರ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಲಾಯಿತು.
ಈ ವೇಳೆ ಶಾಲೆಯ ಅಧ್ಯಕ್ಷ ರಾಮಚಂದ್ರ ದನವಾಡೆ, ಉಪಾಧ್ಯಕ್ಷ ಬಾಳಾಸಾಹೇಬ್ ಗೋಸರ್ವಾಡೆ, ಕಾರ್ಯದರ್ಶಿ ಸಂಜಯ್ ಚೌಗ್ಲೆ, ಸದಸ್ಯರಾದ ಜ್ಯೋತಿಬಾ ಸಾವಂತ್, ಸುರೇಶ್ ಕೋತ್, ಮೋಹನ್ ಪಾಟೋಳೆ, ಬಾಬಾ ಸಾಬ್ ಜುಗುಳಿ, ಅಮೋಲ್ ಶೆಟ್ಟಿ, ಸಂಜಯ್ ಕಲ್ಲೋಳೆ, ಅಣ್ಣಾಸಾಬ್ ಶೇಡ್ಬಾಳೆ, ದೇವಪ್ಪ ಇಂಗ್ಳೆ, ಅಣ್ಣಾಸಾಬ್ ಡೋನ್ವಾಡೆ, ಬಂಡಾ ಪಾಟೀಲ್, ಆನಂದ್ ಚೌಗ್ಲೆ, ಅಶೋಕ್ ಮಿರ್ಜೆ ಮತ್ತು ಗಣ್ಯರಾದ ಗಣಪತಿ ಧನವಾಡೆ, ಸಂಜಯ್ ಕುಡ್ಚಿ, ರಮೇಶ್ ಮುರ್ಚಿಟ್ಟಿ, ಚಂದ್ರಕಾಂತ್ ಲಂಗೋಟಿ, ಅಶೋಕ್ ಬಾಮಣಿ, ಮೋಹನ್ ಬಾಮಣಿ, ಅಪ್ಪಾಸಾಬ್ ಜತ್ರಾಟೆ, ನಂದಕುಮಾರ್ ಕಾಂಬ್ಳೆ, ರಾಮ ಐಹೊಳೆ, ಗುಂಡು ಅಲಾಸೆ, ಸಿದ್ದರಾಮ್ ಶಳಕೆ, ಪ್ರಕಾಶ್ ಪಾಟೋಳೆ, ಅಕ್ಬರ್ ನದಾಫ್, ಲಗಮಣ್ಣ ಜುಗುಡೆ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಪಾಲಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹೈದರ್ ಅಲಿ ಮಲಿಕ್ ಸ್ವಾಗತಿಸಿದರು. ವಂದನಾ ಚೌಗ್ಲೆ ಸಂದೇಶ ಓದಿದ್ರು. ವೈಶಾಲಿ ಥೋರಾತ್ ಬಹುಮಾನ ವಿತರಣೆ ನಡೆಸಿಕೊಟ್ಟರು. ಶಶಿಕಲಾ ಕೋರ್ಗೇರಿ ನಿರೂಪಿಸಿದರು. ಸಂಪೂರ್ಣ ಖೋತ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ.